ಕಾರ್ಮಿಕರ ಸಂಘದಿಂದ ಹಲವು ಬೇಡಿಕೆ ಈಡೇರಿಕೆಗಾಗಿ ಪ್ರತಿಭಟನೆ. ಮುಂಡರಗಿ: ವಿವಿಧ ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ಹಾಗೂ ಕರ್ತವ್ಯ ಲೋಪ ಎಸಗುತ್ತಿರುವ ತಾಲೂಕಿನ ಕಾರ್ಮಿಕ ನಿರೀಕ್ಷಕರ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ತಾಲೂಕಿನ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಆಶ್ರಯದಲ್ಲಿ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಕಾರ್ಮಿಕ ಸಂಘಟನೆಯ ಅಧ್ಯಕ್ಷ ಅಡಿವೆಪ್ಪ ಚಲವಾದಿ ಮಾತನಾಡಿ, ಮುಂಡರಗಿ ಕಾರ್ಮಿಕ ನಿರೀಕ್ಷಕರು ಕಾರ್ಮಿಕ ಇಲಾಖೆಯಿಂದ ಸಿಗುವ ಯೋಜನೆ ಸಹಾಯಧನಕ್ಕೆ ಅರ್ಜಿ ಹಾಕಿದ ಕಾರ್ಮಿಕ ಫಲಾನುಭವಿಗಳ ಮನೆಗೆ ಹೋಗದೆ ಮತ್ತು ಸ್ಥಾನಿಕ ಪರಿಶೀಲನೆ ಮಾಡದೆ ಕಚೇರಿಯಲ್ಲೇ ಕುಳಿತು ಕಾರ್ಮಿಕರ ಸಹಾಯಧನ ಅರ್ಜಿ ನೋಡುತ್ತಿಲ್ಲ. ಇದರಿಂದ ನಿಜವಾದ ಕಾರ್ಮಿಕರು ಸಹಾಯಧನದಿಂದ ವಂಚಿತಗೊಂಡು ಅನ್ಯಾಯಕ್ಕೊಳಗಾಗುತ್ತಿದ್ದಾರೆ. ಈ ಬಗ್ಗೆ ಕಾರ್ಮಿಕ ಸಂಘದವರು ಕೇಳಿದರೆ ಸರಿಯಾಗಿ ಉತ್ತರಿಸುತ್ತಿಲ್ಲ ಹಾಗೂ ಸ್ಪಂದಿಸುತ್ತಿಲ್ಲ. ಕಾರ್ಮಿಕರ ಸಮಸ್ಯೆ ಬಗೆಹರಿಸುವಂತೆ ಕೇಳಿಕೊಂಡು ಹೋಗುವ ಕಾರ್ಮಿಕರಿಗೆ ಮತ್ತು ಸಂಘಟನೆಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಕಾರ್ಮಿಕರಿಗೆ ಸರಿಯಾಗಿ ಯೋಜನೆ ತಲುಪಿಸುವುದು ಅಧಿಕಾರಿಗಳ ಮುಖ್ಯ ಕರ್ತವ್ಯ. ಯೋಜನೆ ಬಗ್ಗೆ ಕೇಳಿದರೆ ನನ್ನನ್ನು ಬೇರೆಡೆಗೆ ವರ್ಗಾವಣೆ ಮಾಡಿಸಿರಿ ಎನ್ನುತ್ತಾರೆ. ಹೀಗೆಂದರೆ ನಾವು ಯಾರನ್ನು ಕೇಳಬೇಕೆಂದು ಆರೋಪಿಸಿದರು. ಈಗಾಗಲೇ ಅನೇಕ ಜನರು ಸುಳ್ಳು ದಾಖಲೆ ಸಲ್ಲಿಸಿ ಇಲಾಖೆಯಿಂದ ಕಾರ್ಮಿಕ ಗುರುತಿನ ಚೀಟಿ ಪಡೆದಿದ್ದಾರೆ. ಅಧಿಕಾರಿಗಳು ಇದನ್ನು ಪರಿಶೀಲಿಸಿ ನಕಲಿ ಕಾರ್ಮಿಕರ ಗುರುತಿನ ಚೀಟಿ ಪಡೆದವರನ್ನು ರದ್ದುಪಡಿಸಬೇಕು. ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ 1ರಿಂದ 4ನೇ ತರಗತಿ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ 5,000 ರೂಪಾಯಿ ಇದ್ದು, ಇದೀಗ 1100 ರೂಪಾಯಿ ಮಾತ್ರ ನೀಡಲಾಗಿದ್ದು, ಮೊದಲಿನಂತೆ 5,000 ರೂಪಾಯಿ ಶೈಕ್ಷಣಿಕ ಸಹಾಯಧನ ನೀಡಬೇಕು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸಬೇಕೆಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಕಟ್ಟಿಮನಿ, ದೇವಪ್ಪ ಚಲವಾದಿ, ಆನಂದ್ ಚಲವಾದಿ, ಮಾಬುಸಾಬ್ ಕಮ್ಮಾರ್, ಬಸಯ್ಯ ಡಮ್ಮಳ್, ಸವಿತಾ ತಾರಿಕೊಪ್ಪ, ಮೀನಾಕ್ಷಿ ಗುಡದವ್ರ, ಲಕ್ಷ್ಮವ್ವ ಕರಿಗಾರ್, ಯಲ್ಲಪ್ಪ ಬೂದಿಹಾಳ್, ಈಶ್ವರ ಮರ್ದರ್ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ ಸಲ್ಲಿಸಿ, ಇವತ್ತಿನ ಸೇರಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದ್ರ, ಮುಂಡರಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ಏನ್ ಕಾರ್ಮಿಕ ನಿರೀಕ್ಷಕರುಗಳು ಏನಿದಾರಲ್ಲ, ಇವರು ನಿಜವಾಗಲೂ ಹೆಣ್ಣ ಅನ್ನೋದು, ಹೆಣ್ಣುಮಕ್ಳು, ನಾನು ಒಬ್ಬ ಹೆಣ್ಮಗಳು ಅನ್ನೋದನ್ನ ಸಹಿತ ಮರ್ತು ಆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಯಾರು ಇದ್ರೆ ಅದು ನಮ್ಮ ಕಾರ್ಮಿಕ ಇಲಾಖೆ ಒಳಗ ಅದನ್ನ ಅಂತೇಳಿ ನಾನು ಬಹಳ ನೋವಿನಿಂದ ಹೇಳ್ಕೊಂತೀನಿ. ಯಾಕಂತಂದ್ರ ಹೆಣ್ಮಕ್ಳಿಗೆ ತಾಯಿ ಕರುಳು ಇರ್ತದಂತ ನಾನು ಬಹಳ ಅಧಿಕಾರಿಗಳನ್ನ ನಾನು ನೋಡಿದ್ದೀನಿ. ಅವರು ಹೆಣ್ಮಕ್ಳು ಏನಾದ್ರೂ ಒಂದ್ ಸ್ವಲ್ಪ ತಪ್ಪಾದ್ರ ಇಲ್ಲ ಅದು ಏನ್ ಮಾಡ್ತಿ ಮಾಡಂತ ಹೇಳೋ ಮಟ್ಟ ಅಧಿಕಾರಿಗಳು ಇರುವಂತಾಗ ಹೆಣ್ಮಕ್ಳಿಗೆ ತಾಯಿ ಕರುಳು ಯಾಕೈತಪ್ಪ ಅಂತಂದ್ರೆ ಅದು ತಾಯಿತನ ಅಂತ ಅದು ಶತಮಾನಗಳಿಂದ ಹೆಸರು ಬಂದಿರತಕ್ಕಂಥ ಹೆಣ್ಮಕ್ಳಿಗೆ. ಆದ್ರೆ ಈ ನಮ್ಮ ಕಾರ್ಮಿಕ ಇಲಾಖೆ ಅಧಿಕಾರಿ ಹೆಂಗದ್ರಪ್ಪ ಅಂತಂದ್ರ ಅವ್ರಿಗೆ ಒಂದ್ ಸ್ವಲ್ಪ ಕಾರ್ಮಿಕರ ಬಗ್ಗೆ ಕಾಳಜಿನೇ ಇಲ್ಲ, ಅವ್ರಿಗೆ ಕಾರ್ಮಿಕರ ಬಗ್ಗೆ ಏನು ಕೂಡ ನೋವು ಅನ್ನೋದು ಗೊತ್ತಿಲ್ಲ. ಅಂತ ಭ್ರಷ್ಟ ಅಧಿಕಾರಿನ ನಮ್ಮ ಕಾರ್ಮಿಕ ಸಚಿವರಾಗಿರ್ಲಿ, ಆಯುಕ್ತರಾಗಿರ್ಲಿ, ಅಂತ ಭ್ರಷ್ಟ ಅಧಿಕಾರಿನ ಈಗ ಆಲ್ರೆಡಿ ಶಿಗ್ಗಾಂವದಲ್ಲಿ ಸಸ್ಪೆಂಡ್ ಆಗಿರ್ತಕ್ಕಂಥ ಅಧಿಕಾರಿನ ಇಲ್ಲಿ ತಗೊಂಬಂದು ಹೋಗಿದ್ರ ಅವರು ಕೂಡ ಇಲ್ಲಿಂದ ಸಸ್ಪೆಂಡ್ ಆಗಿ ಹೋಗ್ತಾರನ್ನ ಉದ್ದೇಶ ನಮ್ದಾಗೈತಿ. ಯಾಕಪ್ಪ ಅಂತಂದ್ರ ಕಟ್ಟ ಕಾರ್ಮಿಕರು ಇವತ್ತೇನಾದ್ರೂ ಮದುವೆ ಸಹಾಯಧನಕ್ಕೆ ಅರ್ಜಿ ಸಲ್ಲಿಸಿದ್ರ ಅದು 60 ದಿನದ ಒಳಗಾಗಿ ಅವ್ರಿಗೆ ಪರಿಶೀಲನೆ ಮಾಡಿ ಮುಕ್ತ ತಾವೇ.
ಕಾನೂನು ಅಂತ ಕಾನೂನು, ಕಾರ್ಮಿಕರ ರಕ್ತ ಹೀರುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಕಾರ್ಮಿಕರ ರಕ್ತ ಹೀರುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ. ಭಾರತ್ ಮಾತಾ ಕಿ.